ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಆಯಿತಾ. ಎಂತ ಗೋಣಿ ನನ್ನ ಹಿಂದೆ ಉಂಟು, ನಾನು ಗೋಣಿ ಮುಂದೆ ಇಲ್ಲೆಲ್ಲ ತೆಂಗಿನಕಾಯಿ ಸಿಪ್ಪೆ ಇದರ ಮುಂದೆ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೇನೆ. ಅಂದರೆ ಮಕ್ಕಳೊಟ್ಟಿಗೆ ಹೊಯ್ಗೆ ರಾಶಿಗೆ ಬಂದಿದ್ದೇನೆ ಆಯಿತಾ. ಸೊ ಮಕ್ಕಳೊಂದಿಗೆ ಮಕ್ಕಳಾಗುವ ಅಂತ ಬಂದಿದ್ದೇನೆ. ಸದ್ಯ ಅತ್ತೆ ನಿನ್ನೆ ಬಂದಿದ್ದಾರೆ, ಹಾಗಾಗಿ ನಾನೇನು ಕೆಲಸ ಮಾಡ್ತೇನೆ ಡೈಲಿ ಅದನ್ನೆಲ್ಲ ಮಾಡಿ ಇಲ್ಲಿ ಮಕ್ಕಳೊಟ್ಟಿಗೆ ಮಣ್ಣಲ್ಲಿ ಆಟಾಡ್ಲಿಕ್ಕೆ ಬಂದಿದ್ದೇನೆ.
ಬುಮ್ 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 ಬುಮ್.
ಸ್ವಲ್ಪ ಹೊತ್ತು ಮೈಂಡ್ ಕೂಡ ರಿಲ್ಯಾಕ್ಸ್ ಆಗ್ತದೆ, ಯಾವುದೋ ಒಂದು ಜಂಜಾಟದಿಂದ ಸ್ವಲ್ಪ ಹೊರಗೆ ಕೂಡ ಬರ್ತೇವೆ. ಎಷ್ಟೋ ಕ್ಷಣ ನಾವು ಮಕ್ಕಳಿಗೆ ಬೈಯೋದುಂಟು, ನಾನು ಇಡೀ ದಿವಸ ಮೊಬೈಲೇ ನೋಡೋದು, ಒಂದು 10 ನಿಮಿಷ ನನ್ನನ್ನು ಬಿಡು ಅಂತ. ನಾನು ಎಷ್ಟೋ ಸಲ ಅದನ್ನು ಹೇಳ್ತಾ ಇರ್ತೇನೆ ಆಯಿತಾ. ಹಾಗೆ ಹೇಳಿ ಮೊಬೈಲನ್ನು ಸ್ಕ್ರೋಲ್ ಮಾಡುವಾಗ ಮೊಬೈಲಲ್ಲಿ ಬರೀ ಸಿಗೋದೆಂತ ರೀಲ್ಸ್ ನೋಡೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ರೀಲ್ಸ್ ನೋಡುವಾಗ ಒಂದು ಎಮೋಷನಲ್ ಆಗೋದು, ಒಂದು ಬೇರೆಯವರು ಏನಾದರೂ ಮಾಡಿದ್ದು, ಇಂಥದ್ದೇ ಕಾಣುವಾಗ ನಮಗೂ ಸಹ ಶೇ ನಾವು ಹಾಗಿಲ್ಲಲ್ಲ ಅಂತ ಕೂತು ಯೋಚನೆ ಮಾಡಿದಾಗ ಅನ್ನಿಸಿದ್ದು, ಯಾಕೆ ಅದರಿಂದ ಹೊರಗೆ ಬಂದು ಮಕ್ಕಳ ಜೊತೆ ಆಡಬಾರ್ದು, ಸ್ವಲ್ಪ ಮೈಂಡ್ ಸಹ ರಿಲ್ಯಾಕ್ಸ್ ಆಗ್ತದೆ, ನಮ್ಮದೇ ಒಂದು ಲೋಕವನ್ನು ನಾವು ತೆರೆದಿಟ್ಟ ಹಾಗೂ ಆಗ್ತದೆ ಅಂತ. ಸೊ ಈಗ ಮಕ್ಕಳೊಂದಿಗೆ ಮಕ್ಕಳಾಗುವ ಅಂತ ಹೇಳಿ ಹೊಯ್ಗೆಯಲ್ಲಿ ಆಟಾಡ್ಲಿಕ್ಕೆ ನಾನು ಕೂತಿದ್ದೇನೆ. ಅದೇನಾದರೂ ಸರಿ, ಮಣ್ಣಾದರೂ ಸರಿ, ಗಮ್ಮತ್ತು ಮಾಡುವ ಅಂತ. ಮಕ್ಕಳೇನು ಮಾಡ್ತಿದ್ದಾರೆ ಅಂತ ತೋರಿಸ್ತಾನೆ. ಅದಾದ ನಂತರ ಮೊಬೈಲ್ ಬದಿಗಿಟ್ಟು ನಾನು ಆಟಾಡಿ ಕೂತ್ಕೊಳ್ಳೋದು.
ಒಂದ್ ಮನೆಗೆ ಬಡು
ಇವನು ಲಾರಿಯಲ್ಲಿ ಹೊಯ್ಗೆ ತುಂಬಿಸಿ ಆಚೆ ಈಚೆ ಮಾಡ್ತಿದ್ದಾನೆ. ಇವಳು ಸ್ವಲ್ಪ ನನ್ನ ಕಾಲಿಗೆಲ್ಲ ಹೊಯ್ಗೆ ಹಾಕೋದು, ಆಮೇಲೆ ಅವಳಷ್ಟಕ್ಕೆ ಏನೋ ಹರಡುದು ಮಾಡ್ತಾಳೆ. ಪುಟ್ಟಕ್ಕೂ ಎಂತ ಮಾಡಿದ್ದು ಮಗಳು? ಈಗ ಅವನ ಲಾರಿಯಿಂದ ಹೊಯ್ಗೆ ತೆಗಿತಿದ್ದಾಳೆ. ಚಾಮು, ಚಾಮು ಅಂದರೆ ಅವನು, ಅದಕ್ಕೆ ಅವನು ನೋಡಿದ್ದು. ಪುಟ್ಟಕ್ಕು ಅಂದರೆ ಇವಳು, ಅದಕ್ಕೆ ಇವಳು ನೋಡ್ತಾಳೆ. ಹಾಗೆ ಇಲ್ಲಿ ನೋಡಿ, ಮಿನಿ JCB ಉಂಟು, ಬೇಕಾದರೆ ದೊಡ್ಡ JCB ಉಂಟು, ದೊಡ್ಡ ಟಿಪ್ಪರ್ ಉಂಟು, ಆಮೇಲೆ ಒಂದು ಬಾಲ್ದಿ ಕೂಡ ಉಂಟು. ಒಂದು ಅಡ್ವಾಂಟೇಜ್ ಏನಂತ ಹೇಳಿದರೆ ಹೊಯ್ಗೆ ಉಂಟು, ಆದರೆ ಹೊಯ್ಗೆ ನೆರಳಲ್ಲಿ ಉಂಟು, ಅದೇ ಅಡ್ವಾಂಟೇಜ್. ಇನ್ನು ನಾನು ಕೂಡ ಇವರ ಜೊತೆ ಆಟಕ್ಕೆ ಇಳಿಯೋದು. ಎಷ್ಟೋ ವರ್ಷ ಆದ ನಂತರ ಮಗನಿಗೋಸ್ಕರ ನಾನು ಪೇಂಟ್ ಬ್ರಷ್ ಮುಟ್ಟಿದೆ ಆಯಿತಾ. ಅಮ್ಮ ಡ್ರಾಯಿಂಗ್ ಮಾಡು ಡ್ರಾಯಿಂಗ್ ಮಾಡು ಅಂತ ಹೇಳಿ ತಲೆ ತಿಂದ. ನಾನು ಡ್ರಾಯಿಂಗ್ ಮಾಡಲಿಕ್ಕೆ ಕೂತೆ, ಇವನ ಕೆಲಸ ನೋಡಿ ಇಲ್ಲಿ ಎಂತೆಂಥದ್ದೋ ದಾರವನ್ನು ಮೈಗೆಲ್ಲ ಹಾಕ್ಕೊಂಡು ಪೇಂಟನ್ನೆಲ್ಲ ಅಟ್ಟಿ ಮಾಡಿಕೊಂಡು ನೆಗಡ್ತಿದ್ದಾನೆ ಈಗ ಕಳ್ಳೆಚ್ಚ. ಈಗ ಒಂದು 3-4 ವರ್ಷ ಆಯಿತೋ ಏನೋ ಪೇಂಟ್ ಮುಟ್ಟದೆ ಎಕ್ಸಾಕ್ಟಾಗಿ, ಹಾಗಾಗಿ ಸಾಧಾರಣವಾಗಿ ಬಂದಿದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಾನು ಮಾಡಿದ ಡ್ರಾಯಿಂಗ್ಸ್ ಸುಮಾರು ಉಂಟು, ಒಂದು ದಿವಸ ತೋರಿಸುವ ಪ್ರಯತ್ನಕ್ಕೆ ಕೈ ಹಾಕ್ತಾನೆ. ಇಲ್ಲಿ ನೋಡಿ, ಲೂಟಿ ಮಾಡಲಿಕ್ಕೆ ಹೊರಡೋದು ಮೆಲ್ಲ ಮೆಲ್ಲಗೆ ಮಾಡುವುದಲ್ಲದೆ ಇದನ್ನು ಸಹಿಸ್ಕೊಳ್ಬೇಕು. ಇನ್ನು ಪೇಂಟೇ ಹೊರಗೆ ತೆಗೆಯೋದಿಲ್ಲ ಅಂತ ಹೇಳ್ತೇನೆ, ಯಾಕಂತ ಹೇಳಿದ್ರೆ ಡ್ರಾಯಿಂಗ್ ಮಾಡುವಾಗ ತುಂಬ ಉಪದ್ರ ಮಾಡಿದ್ದಾನೆ ಅವನು, ಅಲ್ಲ ಮಗ.
ಎಂತ ಆತ ನೋಡು ನೋಡು ನಾನು ಹೇಳಿ ಎಲ್ಲಿ ಹೋಯ್ದೆ, ಎಲ್ಲಿ ಹೋಯ್ದೆ ಅನ್ ಹೇಳಿ ಲೂಟಿ ಮಾಡಿದೆ ಅಲ್ಲ ನೀನು.
ನಾನು ಹಿಂಗೆ ರೌಂಡ್ ಮಾಡಲಿಕ್ಕೆ ಮಾಡಲಿತ್ತು.
ಅಷ್ಟಪ್ಪಾಗ ಬಿದ್ದತ್ತಾ ಸಮಜಾಯಿಷಿ. ಅದಕ್ಕೆ ನಾನು ಡೇಟ್ ಬರೆಯುವಾಗ ಇವನೆಂತ ಹೇಳೋದು ಗೊತ್ತಾ, ಆಯ್ತಲ್ಲ ಮಾಡಿ ಇನ್ನು ನನ್ನ ಹೆಸರು ಬರೆಯಂತೆ. ಮಗನ ಜೊತೆ ಡ್ರಾಯಿಂಗ್ ಎಲ್ಲ ಮಾಡಿ ಆದ ನಂತರ ಊಟದ ಗೌಜಿ ಆಯಿತು, ನಿದ್ದೆ ಗೌಜಿ ಆಯಿತು, ಆಮೇಲೆ ಮಾಮೂಲಿ ಕೆಲಸಗಳೆಲ್ಲ ಇದ್ದೇ ಇರ್ತದಲ್ಲ. ಆಮೇಲೆ ನಾನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಸಡನ್ ನೆನಪಾಯಿತು, ಏನು ಯಾವತ್ತೂ ಕೂದಲು ಕಟ್ಟಿಕೊಂಡಿದ್ದೆ ಸಹನ ಇವತ್ತು ಕೂದಲು ಬಿಟ್ಟುಕೊಂಡಿದ್ದಾಳೆ ಅಂತ ಆಗಿರ್ಬೋದಲ್ಲ, ಟೈಟಲಲ್ಲಿ ಗೊತ್ತಾಗಿರ್ತದೆ. ಏನಪ್ಪ ಅಂತ ಕೇಳಿದರೆ, ನಾನೊಂದು ಸಾರಿ ನನಗೆ ಕಂಫರ್ಟೇಬಲ್ ಆಗ್ತಾ ಇಲ್ಲ ಆಯಿತಾ, ಯಾಕಂತೇಳಿ ಯಾವತ್ತೂ ಕೂದಲು ಬಿಟ್ಟಿರೋದಿಲ್ಲಲ್ಲ. ಸೋರೆಕಾಯಿ ಜೀರಿಗೆ ಬೆಂದಿ ಮಾಡಿದ ವ್ಲಾಗಲ್ಲಿ ನಾನು ತಲೆಗೆ ಸ್ನಾನ ಮಾಡಿದ ನಂತರ ಮುಂಡಸ್ ಕಟ್ಟಿದ ಒಂದು ದೃಶ್ಯ ನಿಮಗೆ ಕಂಡಿರಬಹುದು. ವ್ಲಾಗನ್ನು ಫ್ರೀಕ್ವೆಂಟಾಗಿ ಯಾವಾಗಲೂ ವ್ಲಾಗನ್ನು ಯಾವಾಗಲೂ ನೋಡ್ತಾ ಇರುವವರಿಗೆ ಗೊತ್ತಿರ್ತದೆ. ಅದರಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು ಆಯಿತಾ, ಅಕ್ಕ ನಿಮ್ಮ ಮುಂಡಾಸ್ ಕಟ್ಟುವ ಒಂದು ವಿಷಯ ಅದನ್ನೊಂದು ಬೇಕಿತ್ತು ಅಂತ. ಆ್ಯಕ್ಚುಲಿ ಈಸಿ ಉಂಟಾಯ್ತಾ. ಮತ್ತು ನಾನು ಉಂಟಲ್ಲ ಹೇಗೆ ಅದನ್ನು ಕಲ್ತದ್ದು ಅಂತ ಕೇಳಿದರೆ, ಎಲ್ಲರಿಗೂ ತಲೆಗೆ ಸ್ನಾನ ನಂತರ ಹಿಂದೆ ಹೀಗೆ ಹಾಕಿ ಸೂಡಿ ಹಾಕಿದಾಗೆ ಹಾಕ್ತಾರಲ್ಲ, ಹಾಗೆ ನನಗೆ ಹಾಕ್ಲಿಕ್ಕೆ ಬರ್ತಿರ್ಲಿಲ್ಲ ಆಯಿತಾ. ನನ್ನ ಅಮ್ಮ ತಲೆಗೆ ಸ್ನಾನ ಮಾಡಿಸಿದ್ದು ಬಿಟ್ಟು ತಲೆ ಒರೆಸಿದೆಲ್ಲ ಬಿಟ್ಟು ಅಂದರೆ ನನಗೆ ಬರ್ತಿರ್ಲಿಲ್ಲ. ಆಗ ಅಲ್ಲೆಲ್ಲೋ ಒಂದು ಸೀರಿಯಲಲ್ಲಿ ನೋಡಿದಾಗ ಹೀಗೆ ಮುಂದೆ ಕಟ್ಟೋದೊಂದು ಕಂಡದ್ದು ತಲೆ ನೆನಪಿತ್ತು. ಆಮೇಲೆ ನಾನೇ ಅದನ್ನು ಕಟ್ಟಿಕೊಂಡದ್ದು. ಸುಲಭ ಉಂಟು, ಯಾವ ಥರ ಅಂತ ತೋರಿಸ್ತೇನೆ ಆಯಿತಾ. ಫಸ್ಟಿಗೆ ಎಂತ ಇಲ್ಲ, ಎಲ್ಲ ಕೂದಲನ್ನು ಈ ಥರ ಮುಂದೆ ಹಾಕ್ಕೊಳ್ಳೋದು. ಮುಂದೆ ಹಾಕಿ ಆದ ನಂತರ ಕರೆಕ್ಟೆಲ್ಲ ಸೆಟ್ ಮಾಡಿ ಆದ ನಂತರ ಟವೆಲನ್ನು ಈ ಥರ ತೆಗೆದುಕೊಳ್ಳೋದು. ಈ ಥರ ತೆಗೆದುಕೊಂಡು ಹಿಂದೆಗೆ ಈ ಥರ, ಇಲ್ಲಿ ಹಿಂದೆಗೆ ಈ ಥರ ಕರೆಕ್ಟ್ ಸೆಟ್ ಮಾಡಿಕೊಳ್ಳೋದು. ಸೆಟ್ ಮಾಡಿಕೊಂಡು ಈ ಥರವೇ ಮುಂದೆ ಟೈಟ್ ಎಳೆದುಕೊಂಡು ತರೋದು. ಕಾಣ್ತದ ಇಲ್ಲ ಅಂತ ಚೆಕ್ ಮಾಡಿದ್ದಾಯ್ತಾ. ಈ ಥರ ತರೋದು. ಈ ಥರ ತಂದು ಇಲ್ಲಿ ಎಲ್ಲ ಕೂದಲನ್ನು ಇಲ್ಲಿ ಕಾಣ್ತದಲ್ಲ, ಇಲ್ಲಿ ಇಲ್ಲಿ ಈ ಕಾರ್ನರ್ ಮತ್ತು ಈ ಬೈರಸ್ನ ಈ ಕಾರ್ನರ್ ಎಲ್ಲ ಕೂದಲು ಒಳಗೆ ಹೋಯ್ತಾ ಅಂತ ಸೆಟ್ ಮಾಡಿಕೊಳ್ಳೋದು. ಆಮೇಲೆ ಯಾವ್ದಾದ್ರು ಒಂದು ಡೈರೆಕ್ಷನ್ಗೆ ಈ ಥರ ಬಲಬದಿಯೋ ಎಡಬದಿಯೋ ಈ ಥರ ಹಾಕಿಕೊಂಡು ಒಂದು ಟೈಟ್ ಮಾಡಿಕೊಳ್ಳೋದು. ಈ ಥರ ಟೈಟ್ ಮಾಡಿಕೊಂಡು ಚಂದ ಈ ಥರ ಟೈಟ್ ಸುಂದಿಕೊಂಡು ಬರೋದಾಯ್ತಾ. ಆಮೇಲೆ ಇದನ್ನು ಈ ಥರ ಹಿಂದೆ ಮಾಡಿ ಇದನ್ನು ಉಂಟಲ್ಲ ಇಲ್ಲಿಗೆ ಈ ಥರ ಲಾಕ್ ಮಾಡಿಕೊಳ್ಳೋದು ಅಷ್ಟೆ. ಅಷ್ಟಾದರೆ ಈ ಮುಂಡಸ್ನ ಕೆಲಸ ಮುಗೀತು. ತಲೆಗೆ ಸ್ನಾನ ಮಾಡಿ ಬಂದಿದ್ದೆ, ಹಾಗಾಗಿ ಇದನ್ನು ತೋರಿಸುವ ಅಂತ ಆಯಿತು, ಹಾಗೆ ತೋರಿಸಿದೆ. ಇದನ್ನು ಈ ಥರ ಫಸ್ಟಿಗೆ ಕಟ್ಟಲಿಕ್ಕೆ ಶುರು ಮಾಡಿದಾಗ ನನ್ನಪ್ಪ ಸಿಂಗ್ ಬಂದರು ಮನೆಗೆ ಅಂತ ಹೇಳ್ತಿದ್ರು. ಅವರನ್ನು ಅವಹೇಳನ ಮಾಡಿದ್ದಲ್ಲ, ಅಂದರೆ ಅವರು ಈ ಥರ ಕಟ್ಟಿಕೊಳ್ಳೋದು ಅವರಲ್ವಾ, ಹಾಗಾಗಿ ಸಿಂಗ್ ಅಂತ ಹೇಳ್ತಿದ್ರು ಅಷ್ಟೆ. ಅವರನ್ನು ಖಂಡಿತ ಅವಹೇಳನ ಮಾಡಿದ್ದಲ್ಲ, ಇರಲಿ, ಸಾರಿ. ಹಾಗೆ ಮುಂಡಸ್ ಕಟ್ಟು ತೋರಿಸಿದಲ್ಲ, ಈಗ ಒಂದಷ್ಟು ಪ್ರಶ್ನೆಗೆ ಉತ್ತರಿಸುವ ಅಂತ ಅಂದ್ಕೊಂಡಿದ್ದೇನೆ. ಏನು ಅಂತ ಕೇಳಿದರೆ, ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ, ಒಳ್ಳೆಯ ಗೃಹಿಣಿಯಾಗಿದ್ದೀರಿ, ಆಮೇಲೆ ಮನೆಗೆ ಹೊಂದಿಕೊಂಡಿದ್ದೀರಿ ಅಂತೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ಕೊಡ್ತೀರಾ. ಖಂಡಿತ ಒಂದು ಹೆಣ್ಣು ಮದುವೆಯಾಗಿ ಬಂದಾಗ ಆ ಮನೆಗೆ ಹೊಂದಿಕೊಳ್ಳೇಬೇಕು, ಹೊಂದಿಕೊಳ್ಳೇಬೇಕು ಅಂತ ಹೇಳೋದು ರೂಲಲ್ಲ, ಅವಳು ಹೊಂದಿಕೊಳ್ಬೇಕು. ಅದು ಒಂದು ಹೆಣ್ಣಿನ ಜೀವನದ ಜನಜೀವನ ಪದ್ಧತಿಯಲ್ಲಿ ಸಾಗಿ ಹೋಗುದಾಯ್ತಾ. ಆಮೇಲೆ ನಾನೇನು ಹೇಳುದು ಅಂತ ಹೇಳಿದರೆ, ಈಗ ನೀವೆಲ್ಲ ನೋಡೋರಿದ್ದೀರಲ್ಲ, ನನ್ನದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಒಂದು ಹೆಣ್ಣು ಆ ಮನೆಗೆ ಚಂದ ಹೊಂದಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾಳೆ ಫಸ್ಟಿಗೆ, ಆಮೇಲೆ ಅವಳಿಗೆ ಆಗದ್ದನ್ನು ಅಡ್ಜಸ್ಟ್ ಮಾಡ್ಕೊಳ್ತಾಳೆ, ಆ ಮನೆಯಲ್ಲಿ ಅವಳು ಒಬ್ಬಳಾಗಿ ಹೊಂದಿಕೊಂಡು ಹೋಗ್ತಾಳೆ. ಅಂಥ ಸಂದರ್ಭದಲ್ಲಿ ಅವಳಿಗೆ ಮಾರಲ್ ಸಪೋರ್ಟ್ ತುಂಬ ಬೇಕಾಗ್ತದೆ. ಆಮೇಲೆ ಅವಳಿಂದ ಏನಾದರೂ ತಪ್ಪಾದರೆ ಅದನ್ನು ಇನ್ನೊಬ್ಬರಲ್ಲಿ ಹೋಗಿ ಹೇಳುವುದು, ಅವಳು ಹಾಗೆ ಮಾಡಿದ್ಲು ಅಂತ ಹೇಳೋದನ್ನು ನಾವು ಖಂಡಿತ ಮಾಡಬಾರ್ದು. ಬದಲಾಗಿ ಈಗ ನೀನು ಸರಿ ಮಾಡಲಿಲ್ಲ ಅಂತ ಹೇಳಿದಾಗ ಸಡನ್ ಎಲ್ಲರಿಗೂ ಕೋಪ ಬರ್ತದೆ ಅಂತ ಕೇಳಿದ್ರೆ, ಎಲ್ಲ ಮನುಷ್ಯರಿಗೂ ಒಂದು ಈಗೋ ಇರ್ತದೆ, ನಾನೇ ಸರಿ ಅಂತ ಬರ್ತದೆ ಕೋಪ, ಇಲ್ಲ ಅಂತಲ್ಲ. ಬಟ್ ಒಂದು ಚಂದದಲ್ಲಿ ತಿಳಿ ಹೇಳಿದರೆ ಎಲ್ಲರೂ ತಿದ್ದಿಕೊಳ್ತಾರೆ ಆಯಿತಾ. ಮತ್ತು ನನ್ನ ಮನೆ ಹೀಗೆ, ನೀನಿಲ್ಲೇ ಹೀಗಿರಬೇಕು ಅಂತ ಹೇಳಿದರೆ ಎಲ್ಲರಿಗೆ ಸಹ ಸಿಟ್ಟು ಬರ್ತದೆ, ಹಾಗಾದರೆ ನನಗೆ ಮನೆ ಅಲ್ವಾ ಅಂತ ಹೇಳುವ ಥಾಟ್ ಎಲ್ಲ ಬಂದು ಬಿಡ್ತದೆ. ಅಂಥದ್ದನ್ನೆಲ್ಲ ನನ್ನ ಮನೆಯವರು ನನಗೆ ಮಾಡಲಿಲ್ಲ ಆಯಿತಾ. Because ನನ್ನ ತಾಯಿ ಮನೆಗೆ ಹೋದಾಗ ಅಲ್ಲಿ ವ್ಲಾಗ್ಸ್ ಎಲ್ಲ ನೀವು ನೋಡಿರ್ತೀರಲ್ಲ, ಅಲ್ಲಿಯ ಅಲ್ಲಿನ ಜೀವನ ಪದ್ಧತಿಗೂ ಇಲ್ಲಿನ ಜೀವನ ಪದ್ಧತಿಗೂ ಒಂದು ಕಾಯಿನ್ ಅಷ್ಟು ವ್ಯತ್ಯಾಸ ಉಂಟು. ಯಾಕೆ ಕಂಪೇರ್ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ, ಕಾಯಿನಿಗೆ ಎರಡು ಮುಖ ಇರ್ತದೆ, ಈಚೆ ಮುಖ ಈಚೆ ಮುಖ ಒಂದಕ್ಕೂ ಪರಸ್ಪರ ಕಾಣುವುದಿಲ್ಲ. ಹಾಗಿತ್ತು. ನಾನು ಬಹುಶಃ ನಮ್ಮದು ಒಂದು, ನಾವು ಹವ್ಯಕ ಬ್ರಾಹ್ಮಣರಲ್ಲ, ನಮಗೆ ಒಂದು ಕ್ರಮ ಅಂತ ಹೇಳೋದು ಒಂದು ರಕ್ತದಲ್ಲಿ ಬಂದು ಹೋಗಿರ್ತದೆ. ಸೊ ನನಗೂ ಕ್ರಮಗಳೆಲ್ಲ ಇಷ್ಟ, ನಮ್ಮ ಕ್ರಮಗಳೆಲ್ಲ, ಹಾಗಾಗಿ ನನಗೆ ಹೊಂದಿಕೊಳ್ಳಿಕ್ಕೆ ಈಸಿ ಆಯಿತು. ಮತ್ತು ನನ್ನ ಅತ್ತೆ ಮಾವನ ಸಪೋರ್ಟ್ ಎಲ್ಲ ನನಗೆ ಇದ್ದ ಕಾರಣ ನನಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಸುಲಭ ಆಯಿತು. ಹಾಗಾದರೆ ನಿಮ್ಮ ಗಂಡ ನಿಮಗೆ ಸಪೋರ್ಟ್ ಮಾಡಲಿಲ್ವ ಅಂತ ಕೇಳಿದರೆ, ಮಾಡಿದ್ದಾರೆ. ಮದುವೆ ಆಗಿ ಸ್ವಲ್ಪ ದಿವಸದಲ್ಲಿ, 4-5 ದಿವಸದಲ್ಲಿ ಅವ್ರು ಕೆಲ್ಸಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದರು. ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ, ನಾನು ಕಾಲೇಜ್ ಡೇಸಲ್ಲಿರುವಾಗ ನನಗೆ ಮದುವೆ ಆದದ್ದು. ಆಗಷ್ಟೇ ಅವ್ರ ಪ್ರೊಫೆಷನ್ಗೆ ಜಾಯ್ನ್ ಆದ ಟೈಮು. ಆಗ ಅವರಿಗೆ ಕಂಪ್ಲೀಟಾಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಅಡ್ವೊಕೇಟ್ ಜೀವನವೇ ಹಾಗೆ ಆಯಿತಾ, ತುಂಬ ಸ್ಟ್ರಗಲ್ ಇರ್ತದೆ. ನಾವು ಒಂದು ಒಂದು ಲೆವೆಲಿಗೆ ಬರಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಇರ್ತದೆ ಅದರಲ್ಲಿ. ಸೊ ಅವ್ರು ಅಲ್ಲಿಗೆ ಫೋಕಸ್ ಆದರು. ಸಪೋರ್ಟ್ ಮಾಡಲೇ ಇಲ್ವಾ ಹಾಗಾದರೆ ಅಂತ ಕೇಳಿದ್ರೆ ಮಾಡ್ತಿದ್ರು, ಇಲ್ಲ ಅಂತಲ್ಲ. ಕಣ್ಣೀರಿಗೆ ಕೆಲವೊಮ್ಮೆ ಸಾಂತ್ವನ ಕೂಡ ಹೇಳಿದ್ದು ಇದೆ. ಹಾಗೆ ನನಗೆ ಹಾಗಾದರೆ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಮೇ ಇಲ್ವಾ ಅಂತ ಕೇಳಿದರೆ, ಪ್ರಾಬ್ಲಮ್ ಯಾರಿಗೆ ಬರುವುದಿಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಬರ್ತದೆ. ನನಗೂ ಪ್ರಾಬ್ಲಮ್ ಬರ್ತದೆ. ಬಂದಾಗ ಸಹಿಸ್ಲಿಕ್ಕಾಗದಾಗ ನಾನು ಕಿರ್ಚಾಡಿಬಿಡ್ತೇನೆ, ಆಮೇಲೆ ತಣ್ಣಗಾಗ್ತೇನೆ. ಕಿರ್ಚಾಡದಿದ್ದರೆ ನನ್ನ ಸ್ವಭಾವ ಹಾಗೆ, ತಕ್ಷಣವೇ ನನಗೆ ಅದನ್ನು ಹೇಳಿಬಿಡಬೇಕು, ಅಲ್ಲಿಗೆ ಮುಗಿಸಿಬಿಡಬೇಕು, ಕೂಡಲೇ ಕೂಡಲೇ ಆಗಬೇಕು ಅಂತ ಹೇಳುವ ಸ್ವಭಾವ ಆಯಿತಾ. ಹಾಗಾಗಿ ನಾನು ಅದನ್ನು ಬೇಗ ಬೇಗ ಅದರಿಂದ ಕ್ಲಾರಿಫಿಕೇಷನ್ ತೊಗೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕೆಲವರಿಗೆ ಅದು ಇಷ್ಟ ಆಗ್ಬೋದು, ಕೆಲವರಿಗೆ ಅದು ಇಷ್ಟ ಆಗದೆ ಕೂಡ ಇರಬಹುದು, ಗೊತ್ತಿಲ್ಲ. ಬಟ್ ನನ್ನ ಸರೌಂಡಿಂಗ್ಸಲ್ಲಿರುವವರೆಲ್ಲ ಖುಷಿಯಾಗಿರಬೇಕು ಅಂತ ನಾನು ಯಾವತ್ತೂ ಬಯಸ್ತೇನೆ. ಅವ್ರು ಮಾತಾಡದಿದ್ರು ಏನಾದರೂ ಒಂದು ಮಾತಿನ ಮೂಲಕ ಅವರನ್ನು ಎಳಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೇನೆ. ಆ ಕಡೆಯಿಂದ ರೆಸ್ಪಾನ್ಸ್ ಬರದಿದ್ದರೆ ಬೇಸರ ಆಗ್ತದೆ. ಈಗ ಅದೆಲ್ಲ ಕಡಿಮೆ ಆಗಿದೆ ಆಯಿತಾ, ಅವರ ಸ್ವಭಾವವೇ ಹಾಗೆ ಅಂತ ಬಿಟ್ಟು ಬಿಡ್ತೇನೆ. ಬಟ್ ಗಂಡ ಅತ್ತೆ ಮಾವನಿಂದ ರೆಸ್ಪಾನ್ಸು ಕೂಡಲೇ ಬರಬೇಕು ಅಂತ ಹೇಳೋದು ನಾನು ಯಾವತ್ತೂ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಅವ್ರು ನಮ್ಮವರೆಲ್ಲ ಹಾಗೆ. ಇದು ನನ್ನ ಜೀವನ ಶೈಲಿ ಆಯಿತಾ. ಸೊ ನಾನು ಇರೋದ್ರಲ್ಲಿ ಖುಷಿಯಾಗಿದ್ದೇನೆ. ಅಡ್ಜಸ್ಟ್ಮೆಂಟ್ ಹೆಣ್ಣಾದವಳು ಮಾಡಲೇಬೇಕು, ಗಂಡಾದವನು ಕೂಡ ಮಾಡಲೇಬೇಕು, ಇಲ್ಲದಿದ್ದರೆ ಜೀವನ ಚಂದದಲ್ಲಿ ಹೋಗೋದಿಲ್ಲ. ಇಷ್ಟು ಹೇಳಬೇಕು ಅಂತ ಇತ್ತು ನಿಮ್ಮಲ್ಲಿ, ಹೇಳಿದೆ. ಆಮೇಲೆ ಇನ್ನೊಂದು, ಇದು ಕಮೆಂಟ್ ಮಾಡಿದ್ದಲ್ಲ ವ್ಲಾಗಲ್ಲಿ, ಹೀಗೆ ಸಿಕ್ಕಿದಾಗ ಒಬ್ಬರು ಕೇಳಿದರು, ನಿಮಗೆ ಡೈಲಿ ಒಂದೇ ಥರದ ಬಟ್ಟೆ ಹಾಕಿ ಬೋರ್ ಆಗೋದಿಲ್ವಾ ಅಂತ ಹೇಳಿ. ಇಲ್ಲ, ನನಗೆ ಬೋರ್ ಆಗೋದಿಲ್ಲ, ನಾನಿರುವ ಲೈಫ್ ಸ್ಟೈಲ್ ಹಾಗೆ. ಅವರಿಗೆ ಅಲ್ಲಿ ಉತ್ತರ ಕೊಟ್ಟಿದ್ದೇನೆ ನಾನು, ಅವರಿಗೆ ಹರ್ಟ್ ಆಗುವ ರೀತಿಯಲ್ಲ ಇರುವ ಹಾಗೆ. ಏನು ಅಂತ ಹೇಳಿದರೆ, ಒಂದು ಇಷ್ಟು ಬಟ್ಟೆ ಅಂತ ಸೆಟ್ ಮಾಡಿಕೊಂಡಿರ್ತೇನೆ, ಇದು ಹಾಳಾಗುವಲ್ಲಿವರೆಗೆ ಡೈಲಿ ಜೀವನಕ್ಕೆ ನಿತ್ಯದಲ್ಲಿ ನಾವು ಅದನ್ನೇ ಹಾಕೋದು ಅಂತ ಹೇಳಿ, ಅದರದ್ದು ಒಂದು ಆಯುಷ್ಯ ಅಂತ ಇರ್ತದಲ್ಲ, ಹರಿದು ಹೋಗೋದು ಏನೋ ಆಗೋದು, ಅದು ಮುಗ್ದಾಗ ಚೇಂಜ್ ಮಾಡ್ಕೊಳ್ಳೋದು ಅಂತ ಹಾಗೆ ಅಷ್ಟೇ. ಆಮೇಲೆ ಶೋಕಿ ಅಂತಲ್ಲ, ಅದು ಆಗಾಗ ಬದಲಾಯಿಸಬೇಕು ಅಂತ ಅನ್ನಿಸೋದಿಲ್ಲ ಅಷ್ಟೇ. ಯಾಕೆ ಅದಕ್ಕೂ ನಾವು ಆ ಬಟ್ಟೆಯನ್ನು ನಾವೀಗ ಹಾಕ್ತಾ ಇದ್ದೇವೆ ಅಂತ ಹೇಳಿದ್ರೆ, ಆಗ ನಾವು ಫಸ್ಟಿಗೆ ನಾವು ತಗೊಳ್ಳುವಾಗ ಇಷ್ಟಪಟ್ಟೆ ತಗೊಂಡಿರ್ತೇವಲ್ಲ, ಆಗ ನಾವು ಅಷ್ಟೇ ಹಣ ಅದಕ್ಕೆ ಕೊಟ್ಟಿರ್ತೇವಲ್ಲ ಅಂತ ಹೇಳುವ ಥಾಟ್ ಆಯ್ತಾ ನನ್ನದು ಅಷ್ಟೇ. ಇಷ್ಟನ್ನೆಲ್ಲ ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಇತ್ತು, ಹಂಚಿಕೊಂಡೆ. ಹಾಗೆ ಮತ್ತು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.